ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇದೀವಿ ನಮ್ಮ ನಡೆ ಮಂತ್ರಾಲಯದ ಕಡೆ. ಏನಪ್ಪಾ ಅರುಣ ಫುಡ್ ಲಾಗ್ ಮಾಡೋದ್ ಬಿಟ್ಬಿಟ್ಟು ಇವತ್ತು ದೇವಸ್ಥಾನದ ಟ್ರಿಪ್ ಮಾಡ್ತಾ ಇದೀಯಾ ಅಂತ ಅನ್ಕೊಳ್ಬಹುದು ಸ್ನೇಹಿತರೆ. ನಮ್ದು ಒಂದು ಸಣ್ಣದಾಗಿರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಸಣ್ಣದಾಗಿ ಒಂದು ರೂಟ್ ಮ್ಯಾಪ್ ಹಾಕೊಂಡಿದೀವಿ. ರೂಟ್ ಮ್ಯಾಪ್ ಪ್ರಕಾರ ಯಾವ ತರ ಮಂತ್ರಾಲಯಕ್ಕೆ ಹೋಗೋದು ಅನ್ನೋದ ತೋರಿಸ್ಕೊಂಡು ನೋಡ್ಕೊಂಡಿದೀವಿ. ಆ ರೀತಿ ನಾವು ಫಸ್ಟ್ ಮೊದಲ ಬಾರಿಗೆ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇರೋದು ಸ್ನೇಹಿತರೆ. ನಮಗೂ ಕೂಡ ಏನೋ ಒಂದು ಆಸೆ ಆಯ್ತು, ನಾವು ಕೂಡ ಒಂದು ಲಾಗ್ ಟೈಪ್ ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮಂಡ್ಯದಿಂದ ಹೊರಟು. ಆದ್ರೆ ನಮ್ಗೆ ಕುಣಿಗಲಲ್ಲಿ ಅನ್ಸುತ್ತೆ ನನಗೆ, ನಮ್ದು ಒಂದು ವಿಡಿಯೋ ಮಾಡೋಣ, ಜರ್ನಿ ಯಾವ ತರ ಇರುತ್ತೆ ಅನ್ನೋದು ಉದ್ದೇಶಕ್ಕೋಸ್ಕರ ನಾವು ಕುಣಿಗಲಿಂದ ಶುರು ಮಾಡಿದೀವಿ. ಕುಣಿಗಲಲ್ಲಿ ನಾವು ಪ್ಲಾನ್ ಮಾಡಿದ್ವು, ನಾವು ಇದೇ ತರ ನಾವು ಒಂದು ವಿಡಿಯೋ ಮಾಡೋಣ, ನಮ್ದು ಯಾರು ಇಷ್ಟಪಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ. ನೋಡ್ಬೋದು ಸ್ನೇಹಿತರೆ, ತುಮಕೂರು ಒಂದು ಮೂವತ್ತೆಂಟು ಕಿಲೋಮೀಟರ್ ಇದೆ ಕುಣಿಗ ಕುಣಿಗಲಿಂದ. ನಾವು ಅದೇ ತರ ಜರ್ನಿನ ಶುರು ಮಾಡಿದೀವಿ. ನೋಡ್ಬೋದು, ಅಲ್ಲಿ ಕಾಣ್ತಾ ಇದೆಯಲ್ವಾ. ಆ ನಂತರ ನಮ್ಗೆ ನೆಕ್ಸ್ಟ್ welcome ಮಾಡುತ್ತೆ ಕಲ್ಪತರ ನಾಡು, ಶೈಕ್ಷಣಿಕ ನಗರ ತುಮಕೂರು ನಮ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರಿಕೊಳ್ತು. ಆನಂತರ ನಾವು ತುಮಕೂರಿಗೆ ಟಾಟಾ ಮಾಡಿ, ಆನಂತರ ನಾವು ಅಲ್ಲೇ ಒಂದು ಸಣ್ಣ ಸ್ಟಾಪ್ ಮಾಡಿ, ಹಾಗೆ ಒಂದು ಇರ್ತಿದಲ್ಲ ಒಂದು ಸೆಲ್ಫಿ ಗಿಲ್ಫಿ ತಗೊಳ್ಬೇಕಲ್ವಾ ಸ್ನೇಹಿತರೆ, ಅದೇ ರೀತಿ ಸೆಲ್ಫಿಗಳನ್ನ ತಗೊಂಡು ಮತ್ತೆ ಜರ್ನಿನ ತುಂಬಾ ಅದ್ದೂರಿಯಾಗಿ ಸೊಗಸಾಗಿ ನಡೆಯಿತು ನಮ್ಮ ಜರ್ನಿ. ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಗಾಡಿಲಿ ಸಾಂಗ್ ಹಾಕೊಂಡು ಜಿಂಗ್ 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 ಅಂತ ಹೋಗೋದೇ ಹೋಗೋದು. ನೋಡ್ಬೋದು ನಮ್ಮ ಅಣ್ಣನ ಮಗರು ಇಲ್ಲಿ ಮಂತ್ರಾಲಯ ಅನ್ನೋದೊಂದ ಕೈ ಬಾಡಿ ತೋರಿಸ್ತಾ ಇದ್ದಾರೆ. ನೋಡ್ಬೋದು ಎಷ್ಟು ಅಬ್ಸರ್ವೇಷನ್ ಮಾಡ್ದ ಅಂತಂದ್ರೆ ಮಂತ್ರಾಲಯ ಅನ್ನೋದನ್ನ. ಆನೆಷ್ಟು ನಮಗೆ ಬಳ್ಳಾರಿಲಿ ಯಾರು welcome ಮಾಡೋರು ಯಾರಿಲ್ಲ ಅಂತ ಅನ್ಕೊಂಡಿದೆ. ನಮ್ಮ ಪಕ್ಕದಲ್ಲೇ ನಮ್ದೊಂದು ಗೂಡ್ಸ್ ಗಾಡಿ ಕಾಣ್ತು. ಗೂಡ್ಸ್ ಗಾಡಿನ ನಾವು ನೋಡ್ದೆ ಇಟ್ಕೊನ ನಮ್ಗೆ ಅನ್ಸೋದು ಒಂದೇ, ನಮ್ ಕಡೆ ಎಲ್ಲ ಆಲ್ಮೋಸ್ಟ್ ಇವು ಗೂಡ್ಸ್ ಗಾಡಿ ಜಾಸ್ತಿ ಸಿಗಲ್ಲ, ಯಾವುದೋ ರೇರ್ ಆಗಿ ಸಿಗುತ್ತೆ ಅನ್ನೋದಷ್ಟೇ. ಎಲ್ಲ ಪ್ಯಾಸೆಂಜರ್ ಗಾಡಿಗಳು ತುಂಬಾನೇ ಇರ್ತದೆ. ಆದ್ರೆ ಬಳ್ಳಾರಿ ಆಗಿರೋದ್ರಿಂದ ಸರಕುಗಳನ್ನ ರವಾನೆ ಮಾಡ್ತಾ ಇರ್ತಾರಲ್ಲ, ಅದರಿಂದ ಬಳ್ಳಾರಿಯಲ್ಲಿ ಸಿಗ್ತದೆ. ಅದೇ ರೀತಿ ಒಂದು ಬಳ್ಳಾರಿಯಲ್ಲಿ ಸ್ಟಾಪ್ ಕೊಟ್ಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡು ಆನಂತರ ಮತ್ತೆ ನೈಟ್ ಜರ್ನಿ ಮಾಡ್ದ. ನಮ್ನ ಮತ್ತೆ ಯಾರು welcome ಮಾಡ್ತಾರೆ ಅಂತಂದ್ರೆ ಜೈ ಬಜರಂಗ ಬಲಿ ಎನ್ನುವರು ನಮ್ನ welcome ಮಾಡ್ಕೊಂಡ್ರು. ಆಂಜನೇಯಂಗೆ ಒಂದು ಕೈಯ ಮುಗಿದು ಮತ್ತೆ ನಮ್ಮ ಪಯಣವನ್ನ ಸಾಗಿಸಿದ. ಕತ್ತಲೆ ಆಗಿತ್ತು. ನಾವು ಆಲ್ರೆಡಿ ಬಳ್ಳಾರಿ ಬಿಟ್ಟು ಮುಂದೆ ಬಂದಾಗ ನಾವು ಆಂಧ್ರ ಪ್ರದೇಶ ಬಾರ್ಡರ್ನ ದಾಟಿ ಬಂದಿದ್ವಿ. ನೋಡ್ಬೋದು ಸ್ನೇಹಿತರೆ, ಆಂಧ್ರ ಪ್ರದೇಶದಲ್ಲಿ ಮುಂದುವರಿತಾ ನಮ್ಮ ಜರ್ನಿ ಸಾಗ್ತಾ ಇತ್ತು. ನೈಟ್ ಕೂಡ ಏನ್ ತೊಂದರೆ ಇಲ್ಲ, ಆರಾಮಾಗಿ ಜರ್ನಿ ತುಂಬಾ ಚೆನ್ನಾಗಿ ಸಾಗಿದೆ. ಆನಂತರ ನಾವು ಸಣ್ಣ ಪುಟ್ಟ ಅಲ್ಲಿ ಏನು ಆಂಧ್ರದಲ್ಲಿ ಯಾವ ತರ ಇದೆ ಏನು ಅನ್ನೋದೆಲ್ಲ ನೋಡ್ಕೊಂಡು ಇನ್ನ ಕೆಲವೇ ನಿಮಿಷಗಳಲ್ಲಿ ನಮ್ಮ ಜರ್ನಿ ಮಂತ್ರಾಲಯಕ್ಕೆ ಸೇರಲಾಗಿತ್ತು. ನೋಡ್ಕೊಂಡೆ, ಓಕೆ ತುಂಬಾ ಚೆನ್ನಾಗಿದೆ, ಆಂಧ್ರನು ನೋಡ್ಕೊಂಡಿದೀವಿ. ಆಂಧ್ರನು ನೋಡಿರ್ಲಿಲ್ಲ. ಜಿಲ್ಲೆಗಳಿಂದ ಜಿಲ್ಲೆ ದಾಟಿ ಆನಂತರ ರಾಜ್ಯ ದಾಟಿ ರಾಜ್ಯಕ್ಕೆ ಬಂದಿದೀವಿ. ನೋಡ್ಬೋದು ಸ್ನೇಹಿತರೆ, ಇದೆ ಎಂಟ್ರೆನ್ಸ್ ಆರ್ಚ್ ಇದೆಯಲ್ಲ, ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಆರ್ಚ್ ಇದೆಯಲ್ಲ ಅದೇ. ಆ ನಂತರ ಹನ್ನೆರಡು ಗಂಟೆ ರಾತ್ರಿ ಏನ್ ಮಲಗ್ತೀರಾ, ಬನ್ನಿ ಒಂದು ಸೊಗಸಾದ ಟೀ ಕುಡಿಯೋಣ ಅಂತ ಹೋದೋ. ಅವನು ಕೊಟ್ಟಿರಂತ ಟೀಯ ಕುಡಿದ ಮೇಲೆ ನನಗನಿಸ್ತು ಟೀ ಕುಡಿದೇರು ಆಗುವುದಲ್ಲಪ್ಪ ಅಂತ ಅನಿಸ್ತು. ಆದ್ರೂ ಕೂಡ ಏನ್ ತೊಂದರೆ ಇಲ್ಲ, ಟೀ ಕುಡ್ಕೊಂಡು ಆನಂತರ ಮಲಿಕಕ್ಕೆ ಹೋದೋ. ಬೆಳಗಿನ ಜಾವ ಮತ್ತೆ ಎದ್ದು ಸ್ನಾನ ಗೀನ ಮಾಡಿ ರೆಡಿಯಾಗಿ ಬಂದು ಮುಂಜಾನೆಯ ವಿಡಿಯೋ ಇದು. ನೋಡ್ಬೋದು, ಎಲ್ಲ ಎದ್ದು ರೆಡಿ ಆಗ್ತಾ ಇದಾರೆ, ಎಲ್ಲ ದೇವಸ್ಥಾನ ದರ್ಶನಕ್ಕೋಸ್ಕರ ರೆಡಿ ಆಗ್ತಾ ಇದಾರೆ. ತುಂಬಾನೇ ಅದು ಭಾನುವಾರ ಆಗಿರೋದ್ರಿಂದ ತುಂಬಾನೇ ರಶ್ ಇತ್ತು. ಆದ್ರೂ ಕೂಡ ದರ್ಶನ ತುಂಬಾ ಚೆನ್ನಾಗಾಗಿದೆ. ರಾಯರು ನಮ್ಮ ತುಂಬಾನೇ ಕೈ ಬೀಸಿ ಕರೆದು ಒಳ್ಳೆಯ ದರ್ಶನವನ್ನು ಕೊಟ್ಟಿದ್ದಾರೆ. ರಾಯರಿಗೆ ಮುಂದೆ ಬರೋ ದಿನಗಳಲ್ಲಿ ನಮ್ಗೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಂಡಿದ್ವಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಅಲ್ಲೇ ಪಕ್ಕದಲ್ಲಿ ಒಂದು ಸಣ್ಣ ಮ್ಯೂಸಿಯಂ ತರ ಮಾಡಿದ್ದಾರೆ. ಅಲ್ಲಿ ಇದ್ದಂತ ಪೀಠಾಕಾರಗಳು ಎಲ್ಲನೂ ಕೂಡ ಅಲ್ಲಿ ಹಾಕಿದ್ರು. ಅವೆಲ್ಲ ನೋಡ್ಕೊಂಡು ತುಂಬಾ ತೃಪ್ತಿ ಆಯ್ತು. ಏನೋ ದೇವಸ್ಥಾನದಲ್ಲಿ ನಮ್ಗೆ ಒಳಗಡೆನೂ ಅಷ್ಟೇ, ಮತ್ತೆ ಇಲ್ಲಿಂದ ಹೊರಗಡೆನೂ ಬರ್ತೀವಿ, ಅದು ತುಂಬಾನೇ ಎಮೋಷನ್ ಆಗಿರುತ್ತದೆ. ಅಲ್ಲಿ ಏನಂತಂದ್ರೆ ಸುಮಾರು ಜನ ಫೋಟೋಗಳು ತಗೊಳ್ಬೋದಾಗ್ಬೋದು, ಸೆಲ್ಫಿ ತಗೊಳ್ಬೋದಾಗ್ಬೋದು. ಎಷ್ಟು ಜನ ಇರ್ತಾರೆ ಅಂತಂದ್ರೆ ಅಲ್ಲೇ ಪಕ್ಕದಲ್ಲಿ ತುಂಗಭದ್ರಾ ನದಿ ಇದೆ, ಅಲ್ಲೋಗಿ ಸ್ನಾನ ಮಾಡ್ಕೊಂಡು ಬರೋರಾಗ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ. ನಮ್ದೊಂದು ಲಾಸ್ಟ್ ಒಂದು ದೇವಸ್ಥಾನದ ಒಳಗಡೆ ಒಂದು ಸೆಲ್ಫಿ ತಗೊಂಡು ಆನಂತರ ಬಂದಿದ್ದೆ ಹೊರಕ್ಕೆ. ನೋಡ್ಬೋದು ಸ್ನೇಹಿತರೆ, ನಾನು ಯಾವುದೇ ದೇವಸ್ಥಾನಗಳಲ್ಲಿ ಕೂಡ ನಾನು ಈ ರೀತಿ ನೋಡಿರಲಿಲ್ಲ. ಎಲ್ ಇ ಡಿಲಿ ಡಿಸ್ಪ್ಲೇ ಮಾಡ್ತಾರೆ, ಪ್ರಿಂಟ್ ಅಲ್ಲಿ ಡಿಸ್ಪ್ಲೇ ಮಾಡ್ತಾರೆ, ದೇವಸ್ಥಾನದ ಅಲಂಕಾರ ಯಾವ ರೀತಿ ಮಾಡ್ತಾರೆ, ಪೂಜೆ ಏನ್ ಮಾಡ್ತಾರೆ ನೋಡ್ಬೋದು. ಅಲ್ಲಿ ಬಂದಂತ ಭಕ್ತಾದಿಗಳು ಎಲ್ಲರೂ ಕೂಡ ಸ್ವಲ್ಪ ಜನ ಒಳಗಡೆ ಹೋಗಿದ್ದವರಿದ್ರು, ಹೊರಗೆ ಬಂದವರಿದ್ರು, ಎಲ್ಲರೂ ದರ್ಶನ ಮಾಡ್ಕೊಂಡು ಒಂದು ಹೊರಗಡೆ ಏನೋ ಒಂದು ಅಂದ್ರೆ ಒಂದು ವೈಭವಕವಾಗಿದೆ, ತುಂಬಾ ಚೆನ್ನಾಗಿದೆ. ಫೋಟೋಗಳು ಹೊಡ್ಕೊಳ್ತಾರೆ, ಸೆಲ್ಫಿ ಹೊಡ್ಕೊಳ್ತಾ ಇರ್ತಾರೆ. ಏನೋ ಗುರು ರಾಘವೇಂದ್ರ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಾವು ಅದನ್ನೇ ಕೇಳ್ಕೊಳ್ಳೋದು. ತುಂಬಾ ಚೆನ್ನಾಗಿತ್ತು. ನಮ್ಮಲ್ಲಿ ಕೂಡ ನಾವು ಕೂಡ ಸೆಲ್ಫಿ ತಗೊಂಡಿದೀವಿ, ಫೋಟೋ ತಗೊಂಡು ಮತ್ತೆ ನಮ್ಮ ಜರ್ನಿ ಯಾವ ತರ ಪ್ಲಾನ್ ಮಾಡೋದನ್ನು ಕೂಡ ಪ್ಲಾನ್ ಮಾಡ್ಕೊಂಡು ಅಲ್ಲೇ ಪಕ್ಕದಲ್ಲಿ ಎರಡ್ ಮೂರ್ ಪ್ಲೇಸ್ ಹೇಳಿದ್ರು, ನಾವು ಎರಡು ಪ್ಲೇಸ್ ಕವರ್ ಮಾಡಿದೀವಿ, ಅದನ್ನು ಕೂಡ ತೋರಿಸ್ತೀವಿ ನೋಡಿ ಯಾವ ರೀತಿ ಇದೆ ಅಂತಂದ. ಅಲ್ಲಿನ ವಿಶೇಷ ಏನಂತಂದ್ರೆ ಬಿಳಿ ಪಂಚೆ, ಬಿಳಿ ಶರ್ಟು, ಸಾಲು ಕೂಡ ಹಾಕೊಂಡು <laughs> ನಾವು ಅಲ್ಲಿ ಹೋಗಿದ್ದೋ. ಅಲ್ಲಿ ನೋಡ್ಬೋದು ಸುಮಾರು ಜನ ಅಯ್ಯಪ್ಪ ಸ್ವಾಮಿ ಭಕ್ತರು ಕೂಡ ಇದ್ದಾರೆ. ನನ್ನ ಯೂಟ್ಯೂಬ್ ನ ಫಸ್ಟ್ ನಲ್ಲಿ ಹಾಕಿ ಕೂಡ ಅದನ್ನ ನಾನು ಮಾತಾಡ್ತಾ ಇದ್ದೀನಿ. ಹಿಂದ್ಗಡೆ ಎಲ್ ಇ ಡಿಲಿ ಯಾವತ್ತೂ ಡಿಸ್ಪ್ಲೇ ಮಾಡಿರ್ಲಿಲ್ಲ ಅನ್ನೋದು ಕೂಡ ನಾನು ಅಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ತುಂಬಾ ಖುಷಿ ಆಯ್ತು ನನಗೆ. ನಾನು ಮಂತ್ರಾಲಯ ಫಸ್ಟ್ ಟೈಮ್ ಹೋಗಿರೋದು, ತುಂಬಾನೇ ಖುಷಿ ಆಗಿತ್ತು. ಅದೇ ರೀತಿ ನಮ್ಮ ಜರ್ನಿನ ಮುಂದೆ ಏನ್ ಮಾಡೋದು ಅನ್ನೋದು ಕೂಡ ಪ್ಲಾನ್ ಮಾಡ್ಕೊಂಡು ಫ್ರೆಂಡ್ಸ್ ಜೊತೆ, ನಮ್ಮ ಅಣ್ಣನ ಜೊತೆ ಎಲ್ಲ ಮಾತಾಡ್ಕೊಂಡು ಮುಂದೆ ಸಾಗೋಣ ಅಂತ ಹೋದೋ. ನೋಡ್ಬೋದು ಎಲ್ ಇ ಡಿಲಿ ಯಾವ ತರ ಎಲ್ಲ ಫೈನಲ್ ಪೂಜೆ ಆದ್ಮೇಲೆ ತೋರಿಸ್ಬೋದು ಯಾವ ತರ ನೋಡಿ. ರಾಯರಿಗೆ ಎಲ್ಲರೂ ಒಳ್ಳೇದ್ ಮಾಡ್ಲಿ, ಕಾಪಾಡ್ಲಿ ಅನ್ನೋದಕ್ಕೆ ನಾವು ಕೇಳ್ಕೊಳ್ತೀವಿ. ಅತಿ ಹೆಚ್ಚು ಕರ್ನಾಟಕದ ಜನತೆಯೇ ಅಲ್ಲಿದ್ರು, ಅದೊಂದು ತುಂಬಾನೇ ಖುಷಿಯಾದಂತ ವಿಚಾರ ನನಗೆ. ಅಲ್ಲಿ ಆಂಧ್ರ ಆಗಿರ್ಬೋದು, ಆದ್ರೂ ಕೂಡ ನಮ್ಮ ಕರ್ನಾಟಕದ ಜನ ವೀಕೆಂಡ್ ಅಂದ್ರೆ ಇಯರ್ ಎಂಡ್ ಇರೋದ್ರಿಂದ ತುಂಬಾ ಜನ ಬಂದಿತ್ತು. ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮನಸ್ಸು ಬಿಟ್ಟೋಗಕ್ಕೆ ಮನಸ್ಸಾಗ್ತಾ ಇಲ್ಲ ಆ ರಾಯರನ್ನು. ಮತ್ತೆ ಟೈಮ್ ಸಮಯ ಕೂಡ ಆಗ್ತಿದ್ರಿಂದ ಮತ್ತೆ ಹೊರಗಡೆ ಬಂದು ಮತ್ತೊಂದು ಮೀ ರಾಯರ ವಿಡಿಯೋ ಎಲ್ಲ ಮಾಡ್ಕೊಂಡು ಮುಂದೆ ಸಾಗೋಣ, ಸಮಯ ಕ ಸಾಗುತ್ತಿದೆ ಅಂದ್ಬಿಟ್ಟು ಎಲ್ಲ ಪ್ಲಾನ್ ಮಾಡ್ಕೊಂಡಿದೀವಿ. ನೋಡ್ಬೋದು. ಮತ್ತೆ ಹೇಳದ್ನಲ್ಲ, ಎರಡು ದೇವಸ್ಥಾನದ ಪ್ಲಾನ್ ಇದೆ ಅಂದನ. ಅಭಯ ಆಂಜನೇಯ ದೇವಸ್ಥಾನ ಅಂತ ಅಂದ್ಬಿಟ್ಟು ತುಂಬಾನೇ ಎತ್ತರವಾಗಿ ವಿಗ್ರಹ ಮಾಡಿದ್ದಾರೆ ಆಂಜನೇಯ ದೇವಸ್ಥಾನ. ಅಲ್ಲೂ ಕೂಡ ಬಾಸ್ಕೊಂದ್ ಸಲ ಮಾಡ್ಕೊಂಡು ಮುಂದೆ ಪಂಚಮುಖಿ ಆಂಜನೇಯ ದೇವಸ್ಥಾನ ಅಂತ ಆಂಧ್ರ ಬಾರ್ಡರ್ ದಾಟಿ ಮತ್ತೆ ನಮ್ಮ ಕರ್ನಾಟಕಕ್ಕೆ ಬರಬೇಕು. ರಾಯಚೂರು ಡಿಸ್ಟಿಕ್ ಅಲ್ಲಿ ಬರುತ್ತೆ ಇದು. ನೋಡಿ ನೋಡ್ಬೋದು, ಇಲ್ಲಿ ತುಂಗಭದ್ರಾ ನದಿಯ ಒಂದು ಸೇತುವೆ ಇದೆ, ಎಷ್ಟು ಚೆನ್ನಾಗಿದೆ ಅನ್ನೋದು ನನಗೊಂದು ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ. ನೋಡಿ ಯಾವ ರೀತಿ ಸೇತುವೆನ ಮಾಡಿದ್ದಾರೆ ಅನ್ನೋದನ್ನ ನೀವು ವಿಡಿಯೋದಲ್ಲಿ ನೋಡ್ಬೋದು. ಕಬ್ಬಣದಲ್ಲಿ ಮಾಡಿದ್ದಾರೆ, ಅಲ್ಯೂಮಿನಿಯಂನ ಕಬ್ಬಣನ ಸಮಥಿಂಗ್ ನನಗೂ ಸರಿಯಾಗಿ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಇಷ್ಟ ಆಯ್ತು. ಒಂಥರ ಏನೋ ನೋಡಕ್ಕೆ ತುಂಬಾ ಚೆನ್ನಾಗಿದೆ. ಪಕ್ಕದಲ್ಲಿ ಎಲ್ಲ ನದಿ ಇದೆ.
ಆ ರೀತಿ ಮುಂದೆ ಅದೇ ರೀತಿ ಜರ್ನಿ ನಮ್ಮ ಜರ್ನಿ ಸಾಕ್ತು ಚೆನ್ನಾಗೆ. ಹೇಳಿದ್ವಲ್ಲ, ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ನಾವು ಹೋಗ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಈ ಬ್ರಿಡ್ಜ್ ದಾಟಿ ಇನ್ನೊಂದು ಒಂದು ಒಂದು ಕಿಲೋಮೀಟರ್ ಹೋಯ್ತು ಅಂತಂದ್ರೆ ನಾವು ಮತ್ತೆ ನಮ್ಮ ಕರ್ನಾಟಕದ ಬಾರ್ಡರ್ಗೆ ಬರ್ತೀವಿ. ನಾವು ಇಲ್ಲಿ ನಮ್ಮ ಬಸ್, ನಮ್ಮ ಅಣ್ಣ ಆಗ್ಬೋದು, ಅವರೇ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ನಾವು ಆಲ್ಟೋ ಹೊಡ್ಕೊಂಡು ಆರಾಮಾಗಿ ಕೂತಿದ್ದೀವಿ. ತುಂಬ ಚೆನ್ನಾಗಿದೆ ವ್ಯೂ, ತುಂಬ ಇಷ್ಟ ಆಯ್ತು ನನಗೆ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೇನೇ ಇದೆ ನಮ್ಮ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಬಾರ್ಡ್ರು. ಹೇಳದ್ನಲ್ಲ, ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದು ಒಂದು ಸೆಲ್ಫಿ ತಗೊಂಡಿದ್ದೀವಿ. ಆನಂತರ ದೇವರ ದರ್ಶನ ಮಾಡೋಕ್ಕೆ ದೇವಸ್ಥಾನ ಒಳಗಡೆ ಹೋದು ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆನಂತರ ಅಲ್ಲೇ ಸಣ್ಣ ಪುಟ್ಟ ಮತ್ತೆ ಒಂದಷ್ಟು ಫೋಟೋಗಳು, ಮತ್ತೆ ಒಂದಷ್ಟು ಸೆಲ್ಫಿಗಳು ಎಲ್ಲ ಮುಗಿಸ್ಕೊಂಡು, ದೇವರೇ ಭಗವಂತ ಎಲ್ಲರೂ ಒಳ್ಳೇದು ಮಾಡಪ್ಪ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ನಾಲ್ಕು ಮುಗೀತಿದೆ, ಇಪ್ಪತ್ತೈದು ಬರ್ತಿದೆ ಅಂತ ನೋಡ್ಬೋದು ಸ್ನೇಹಿತರೆ. ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಎಷ್ಟೋ ಭತ್ತಗಳು ಕುಯ್ಲಾಗ್ಲಿಲ್ಲ. ಆದರೆ ನಮ್ಮ ರಾಯಚೂರು ಡಿಸ್ಟಿಕ್ನಲ್ಲಿ ತುಂಬಾನೇ ಆಲ್ರೆಡಿ ಅಲ್ಲೇ ಭತ್ತ ಎಲ್ಲ ಕುಯ್ಲಾಗಿ ಮತ್ತೆ ಭತ್ತದ ನಾಟಿ ಮಾಡಿ ಕಳೆ ತೆಳು.
ಮತ್ತೆ ನಮ್ಮ ನಡೆ ಮಂಡ್ಯದ ಕಡೆ ಎನ್ನುವಾಗೆ ಗಾಡಿನ ತಿರುಗಿಸ್ಕೊಂಡು ನಾವು ವಿಡಿಯೋ ಎಂಡ್ ಮಾಡೋದೇ ಮದ್ದೂರ್ನಲ್ಲಿ. ಏನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ like and comment and subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೋಗಿದ್ದು ಬರ್ತೀವಿ ಮತ್ತೆ.